ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ ಯಾವನಪ್ಪ
ಬಂದು ಯಾರು ಇವ ನನ್ನಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಅರ್ಪಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತ ಯಾವನಪ್ಪ
ಆಹಾ, ಇವ್ರು ಯಾರು ಇವ ನನ್ನಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನು ನಾಮನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದು ಯಾವ ಇದೇ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗ ಇಲ್ಲದೆ ಅಂತರಡೇರೆ ಹೊಡೆದು ಆಸನಕ್ಕೆ ಕುಂತಿರುವಂತ ಯಾವನಪ್ಪ ಯಾವ ಯೋಗಿನಾದ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಯಾವ ಅಮೋಕ್ಷಿತನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ
ಪಡೆದು ಬಂದು ಬಂದು ತಾಲೂಕಿನ ಮಾಡಿ ಮಾಡಿ ಯಾರು ಇವ ನಿಮ್ಮಪ್ಪ? ಅರ್ಪಿಸುತ್ತ ಆಹಾ, ಇವ್ರು ಯಾರು ಇವ?
ನಾತೆ ಪೂತೆ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವನಪ್ಪ ಯಾವ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ ಅದೇ ತರನಾಗಿ ಬೀರಣ್ಣ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರವ ಕೆಚ್ಚಿನ ಗಂಡ, ಉರುಮಾರಿ ದೇವರು, ಉಗ್ಗರ ಮಾರಿ ದೇವರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯವನ ತಂದೆ ಯಾವ ವೀರ ಶೂರ ಮಲಕಾರ ಸಿದ್ದೇಶ್ವರ ಪಾದಕ್ಕೂ ಒಂದು ಸಾರಿ ಹಣೆ ಮಣಿಯುತ್ತ ಬೀರಣ್ಣ ನಮ್ಮ ಅಜ್ಞಾನದ ಕತ್ತಲ ಒಡೆದೋಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮೊಗಲತ್ರಕ್ಕೆ ಬೆಳೆಸಿರುವಂತ ಯಾವ ನನ್ನ ಗುರು ಯಾವ ಮಣಿಮೇ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣೆ ಮಣಿಯುತ್ತ ಬೀರಣ್ಣ ಒಂದ ಇವತ್ತ ಒಂದ ಈ ಜಾತ್ರೆಗೆ ಕಾರ್ಯಕರ್ತರಾಗಿರುವಂತ ಯಾವ ತಂದೆ
ಹುಟ್ಟಿ ಬಂದು ಯಾರು ಇವ ನನ್ನಪ್ಪ? ವಂದಿಸುತ್ತ ಯಾರಿವ? ತಾಲೂಕಿನ ಯಾರಿವ ನನ್ನ ತಂದೆ? ಹಣಿಮಣಿಯುತ್ತ ಏನಾಯ್ತಕ್ಕ? ಹಚ್ಚಿ ಹಚ್ಚಿ ಯಾರಿವ ಗುರು? ಹಣಿಮಣಿಯುತ್ತ ಏನಾಯ್ತಿವ? ಯಾರಿವ ಇವರು? ತಾಯಿ
ಯಾವ ಇದೇ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ
ತಾಲೂಕಿನ ಯಾವರಿವ?
ಪಾಂಗ್ರಣ ದಡ್ಡಿ ಗ್ರಾಮದ ಒಂದ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತ ಯಾವನ ತಾಯಿ
ಹೌದು, ಯಾರಿವ ನಿಮ್ಮ ತಾಯಿ?
ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಪಾಲನ ಗೈದು ಇಂಬವಾಗಿ ವಾಸ ಮಾಡಿ ಕುಂತಿರುವಂತ ಯಾವನ ತಾಯಿ ದುರ್ಗಮ್ಮ ದೇವಿ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಬೀರಣ್ಣ ಇವತ್ತ ದೇವಿ ಜಾತ್ರೆನ ಹಮ್ಮಿಕೊಂಡು ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು ಇವತ್ತು ರಾತ್ರಿ ಹಿಂಗೆ ಕಳಿಬಾರ್ದ ತಿಳ್ಕೊಂಡು ಜಾಗರಣ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಮ್ಯಾಳ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಆಹಾ, ಯಾರಿವ ನಿಮ್ಮ ತಾಯಿ? ಅರ್ಪಿಸುತ್ತ ಏನಾಯ್ತಿವ? ಏನು ಮಾಡ್ಯಾರ ಇಲ್ಲಿ? ಹ್ಞೂ, ಯಾವ್ಯಾವ್ರಿವ ಕಲಾ ಸಂಘಗಳೆರಡು?
ಮ್ಯಾಳಗಳು ಯಾವ್ಯಾವು?
ಯಾವ್ಯಾವ್ರಿವ?
ಯಾವ ಇದೇ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಹಡಲಗೆರೆ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಹಡಲಗೆರೆ ಗ್ರಾಮದ ಆಹಾ. ನಮ್ಮ ಸಂಘ.
ಇದು ಒಂದು ನಮ್ಮ ಸಂಘ.
ಹೌದು.
ಇನ್ನು ನಮ್ಮ ಜೊತೆಯಲ್ಲೇ ಸೇವಾ ಸಲ್ಸಕ್ಕೆ ಬಂದಿರುವಂತ ಸಂಘ ಯಾವುದು?
ಅದು ಯಾವಾದ್ರಿವಾ?
ಯಾವ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಗ್ರಾಮದ
ಆಹಾ. ಹೌದು, ಬಾಗೋಡ ಸಿದ್ದೇಶ್ವರ.
ಆ ಬಾಗವಾಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು ಹೌದು.
ಹಿಂಗ ಎರಡು ಡೊಳ್ಳಿನ ಮ್ಯಾಳ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಕೂಡ್ಸ್ಯಾರ ಇವಾಗ ಕೂಡ್ಸ್ಯಾರ.
ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗುತ್ತ ಬೀರಣ್ಣ.
ಏನಕ್ಕವು? ಏನು ಪುಕಾಟಿ ಕಟ್ಟ ಬಂದಿರುವ ಲೋಪದೋಷ ಅಲ್ಲಕ್ಕ?
ಯಾಕ?
10-15 ಸಾವಿರ ರೂಪಾಯಿ ಹಣ ಚಂದ ಮಾಡ್ಯಾರ ಕಮಿಟಿಯವ್ರು, ತಪ್ಪಾಕಕ್ಕ ಮೊಮ್ಮಗ ನಾವು.
ನಿಂದು ಕರೆಕ್ಟ್ ಅದ.
ಹಾ.
ಆ ನೀ ಏನ್ ಹೇಳ್ತಿದಿ?
ಹೌದಾ?
ರೊಕ್ಕ ನಿಮ್ ಎಣ್ಣ ಚಂದ ಮಾಡ್ಯಾರ, ತಪ್ಪು ಯಾಕಾಕವು?
ಯಾಕಕ್ಕವು, ಯಾಕಕ್ಕ?
ಬೀರಣ್ಣ.
ಹಾ.
ಆ ರೊಕ್ಕ ನನಗೆ ಅಟ್ಟೆ ಕೊಟ್ಟಾರನ?
ನಿಮ್ಮ ಹಾಡೋರು ಹೆಣ ಕೊಟ್ಟಾರ ಅವ್ರು, ನಮಗೇನು ಕೊಟ್ಟಿಲ್ಲ ಅವರು.
ನಿನಗ್ ಕೊಟ್ಟಿಲ್ಲ?
ಇಲ್ಲ.
ಕರೆಕ್ಟ್ ಅದ.
ಹಾ.
ಇವತ್ತು ರಾತ್ರಿ ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನ ಒಯ್ದು ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಮುಗಿಸ್ಕೊಂಡು ಏ ಒಳೆ ಇಳಿಸ್ತಿರ್ಲ.
ಬೆಳತನ ಹಾಡಿದ ಪಗಾರ ಕೊಡ ಯಾಕತ್ ಒಟ್ಟ ಪಗಾರ ತಗೊಳರ ಮನಿಗೆ ಹೋಗೋದದ, ನಾ ಮುಗಿಸಿದ ಪೇಮೆಂಟ್ ಇಲ್ಲೇ ಬಿಟ್ಟು ಹೋಗೋದದ.
ಹೆಂಗ ಮುದುಕ?
ಇದು ಹೆಂಗ ಅಕ್ಕದಪ್ಪ ಮೊಮ್ಮಗ?
ನಾ ಎಲ್ಲ ಸುಮ್ಮಕ್ಕಿನ ಕರೆವ, ಮನ್ಯಾಗ ನಮ್ಮ ಹ್ಯಾಂಡ್ರ ಸುಮ್ ಕುಂದ್ರಬೇಕಲ್ಲ.
ನೀನು ಹ್ಯಾಂತಿ ಗುಲಾಮ್ ಅದೇವಿ.
ನಾ ಒಬ್ಬನೇ ಅಲ್ಲವ ಹೆಂಡ್ತಿ ಗುಲಾಮ.
ಹಾ.
ಇನ್ನೇನು ಕೂತಾನಲ್ಲ ಮುತ್ತೆ.
ಹಾ.
ಇವನೇ ಹೆಂಡ್ತಿ ಗುಲಾಮನೇ ಮೊಮ್ಮಟೆ.
ನಿಮಗೊಂದು ಮಾತು ಹೇಳೋದದ.
ಏನ್ ಹೇಳ್ಬೇಕಂತ ಮಾಡೀವ?
ಬೀರಣ್ಣ.
ಹಾ.
ಮೊದಲ ಗುರುವಿನ ಗುಲಾಮ್ ಆಗಬೇಕಾಗ್ಯದ, ಆ ನಂತರ ಹೆಂಡತಿ ಗುಲಾಮ್ ಆಗಬೇಕಾಗ್ಯದ.
ಹೌದಾ? ಗುರುವಿನ ಗುಲಾಮ ಆದ್ರೆ ಬರೀ ಆಶೀರ್ವಾದ ಅಟ್ಟೆ ಸಿಗ್ತದೇವ.
ಎಂಡ್ರ ಗುಲಾಮ್ ಆದ್ರ?
ಬೆಳ್ಳಿ, ಬಂಗಾರ, ರೊಕ್ಕ, ರೂಪಾಯಿ, ಟಿಜುರಿ, ಕಾಟ, ಗಾದಿ.
ಹಾ.
ಹೊಲ, ಒಂದು ಹೊಲನೂ ಸಿಗ್ತಾವ ಈಗ.
ಇವು ಎಲ್ಲ ಸಿಗ್ತಾವು.
ಇವೆಲ್ಲ ಸಿಗ್ತಾವು.
ಬೀರಣ್ಣ.
ಹಾ.
ಬೆಳ್ಳಿ, ಬಂಗಾರ, ರೊಕ್ಕ, ರೂಪಾಯಿ, ಪಲ್ಸರ್ ಬೈಕ ಇವು ಎಲ್ಲ ಸಿಗಬೇಕಾದ್ರ ಮೊದಲು ಗುರು ಬೇಕಾಗುತ್ತಾನ.
ಹ್ಞೂ ಹ್ಞೂ, ಹ್ಞೂ. ಇವೆಲ್ಲ ಸಿಗ್ಬೇಕಾದ್ರೆ ಗುರು ಕಾರಣ ಇಲ್ಲವ ಅಲ್ಲಿ.
ಹಾ, ಮತ್ತ?
ಇವೆಲ್ಲ ಸಿಗ್ಬೇಕಾದ್ರೆ ನಮ್ಮ ಅತ್ತಿ ಮಾವ ಕಾರಣದಾರ ಅಲ್ಲಿ.
ನೋಡು.
ಯಾಕೋ ಕಕ್ಕ, ಲಗ್ನ ಆಗ್ಯದ ಇಲ್ಲಿಂದು?
ಯಾಕಂದ್ರ ಈ ತಂಡಿ ಒಳಗ ಅರ್ಧ ಮರ್ಧ ತಲೆ ಕೆಟ್ಟರಗತ್ತೆ ಮಾತಾಡಬೇಡ.
ಯಾಕೆ ಮಾತಾಡ್ತಾವ ಮತ್ತೆ?
ನಿನಗೊಂದು ಮಾತು ಕೇಳ್ತೀನ.
ಕೇಳ್ರಲ್ಲ.
ಮಾನವ ಜನ್ಮಕ್ಕ ಮುಕ್ತಿ ಆಗಬೇಕಾದ್ರ ಏನ ಅತ್ತೆ ಮಾವನಿಂದ ಸಿಗುತ್ತದೋ, ಏನು ಮುಕ್ತಿ ಏನು ಗುರುವಿನಿಂದ ಮುಕ್ತಿ ಆಗ್ತದೋ?
ಹಾ ಹಾ. ಯಾರ್ದಿಂದ ಮತ್ತೆ?
ನಿನ್ನ ಕೇಳಕತ್ತೀನ.
ಏ ಗುರು ಬೇಕಲ್ಲಿವ.
ಮಾನವ ಜನ್ಮಕ್ಕ ಮುಕ್ತಿ ಆಗಬೇಕಾದ್ರೆ ಮೊದಲು ಗುರುವಿನ ಗುಲಾಮ ಆಗಬೇಕಾಗ್ಯದ.
ಹೌದು ಹೌದು, ಆಮೇಲೆ ಹೆಂಡ್ರ ಗುಲಾಮ ಆಗ್ಬೇಕಾಗ್ಯದ.
ಆ ನಂತರ ಹೆಂಡ್ರ ಗುಲಾಮ ಆಗಬೇಕಾಗ್ಯದ.
ಹೌದಾ?
ಯಾಕಂದ್ರೆ ಇಂಥ ಅನುಭವದ ಮಾತ ಹೇಳುವಂತ ಸಭಾ ಅಲ್ಲ.
ಹಾ. ಹೌದು ಹೌದು, ಅಲ್ಲಿವ.
ಯಾಕ ಸಭಾ ಅಲ್ಲ ಮತ್ತೆ ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ ಹಾ.
ನೀವೆಲ್ಲ ಅರ್ಕೊಂಡು ಕುಡ್ದವ್ರ ಅದೀರಿ.
ಹೌದು ಹೌದು.
ಹಾ, ಮತ್ತ ನಾವು ಏನೋ ಹುಚ್ಚರದೀವಿ ಮತ್ತೆ ಹಿಂಗ ನೀವು ತಿಳ್ಕೊಳ್ಳೋದಲ್ಲ.
ಹಾ ಹಾ.
ಎಲ್ಲ ಹಾಲು ಮತ್ತು ಅನುಭವದ ಮಾತನ್ನ ಎಲ್ಲ ನೀವು ಹಾಲು ಮತ್ತದವ್ರದಿರಿ, ಎಲ್ಲ ಅರ್ಕೊಂಡು ಕುಡ್ದವ್ರದಿರಿ.
ಹೌದು ಹೌದು ಹೌದು.
ನಿಮ್ಮಂಥವ್ರ ಮುಂದೆ ನಾವೇನಿಂತ ಅನುಭವದ ಮಾತು ಹೇಳಕ್ ಬಹಳ ಶಾಣೆಯವ್ರಲ್ಲ.
ಹೌದಾ?
ಅದಕ್ಕೆ ಮೊದಲು ಗುರುವಿನ ಗುಲಾಮ್ ಆಗಬೇಕಾಗ್ಯದ, ಆ ನಂತರ ಹೆಂಡತಿ ಗುಲಾಮ್ ಆಗಬೇಕಾಗ್ಯದ ಬೀರನ.
ಹೌದು ಹೌದಿವ.
ಇವತ್ತು ಎಡ್ಡು ಮೇಳಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪಣದ ಬಾಜುವತ್ತಿ ಒಪ್ಪಣದ ಸ್ವೀಕಾರ ಮಾಡಿ ಒತ್ತು ಇರುತ್ತಾನ ಕಾರ್ಯಕ್ರಮ ಕೇಳಿ ತುಂಬುರದಿಂದ ಆಶೀರ್ವಾದ ಮಾಡಿ
ಕೂಡ ಕೂಡ ಆಹಾ. ಮುಂಜಾನೆ ಎದ್ದು ನಮ್ಮ ಊರಿಗೆ ನಮ್ಮ ಕಳಿಸಿ ಕೊಡ್ತೀರ ತಿಳ್ಕೊಂಡ.
ಕೂಡದೆ ಇರಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ.
ಆಯ್ತಾಯ್ತು, Okay okay.
ಅದಕ್ಕ ಇವತ್ತು ಬಹಳನ ಮಾತಾಡಿ ಟೈಮ್ ಪಾಸ್ ಮಾಡಿ ಹೋಗುವಂತ ವೇಳೆ ಬೇಡ.
ಬ್ಯಾಡ್ರಿವ ಬೇಡ,
ಈಗಾಗಲೇ ಟೈಮ್ ಭಾಳ ಆಗ್ಯದ.
ಭಾಳ ಆಗ್ಯದ.
ಮತ್ತೆ ಮುಂದಿನ ಸಂಧಿ ಒಳಗೆ ನಮ್ಮ ಸರ್ಜೋಡಿ ಕಲಾವಿದ್ರು ಹೆಂಗ್ ಬರ್ತಾರ, ಅವ್ರ ಮತ್ತೆ ಮುಂದಿನ ಸಂಧಿಗೆ ಅವ್ರದ್ದು ಮಾತಾಡೋದು ನೋಡ್ಕೊಂಡು ನಾವು ಮಾತಾಡೋಣ ಅಂತ ಮಾತು ಹೇಳಿ ಈಗ ನಾಲ್ಕು ನೋಡಿ ಚಾಲಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಡು.
ಹೆಂಗ ಬರ್ತಾರ, ಆಹಾ ಹೇಳಿ ಓಕೆ.